ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ, ಬೆಂಬಲ ಇರಲಿ. ಎಸ್, ಇವತ್ತು ದೇಶದ ರಾಜಕಾರಣದ ದೃಷ್ಟಿಯಿಂದ ಅತಿ ಮಹತ್ವದ ದಿನ. ಯಾಕೆ? ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ, 288 ಕ್ಷೇತ್ರ, 4000ಕ್ಕೂ ಹೆಚ್ಚು ಅಭ್ಯರ್ಥಿಗಳು. ಇದು ಮುಖ್ಯ ಅಲ್ಲ. ಮುಖ್ಯ ಯಾವುದು ಗೊತ್ತಾ? ಮಹಾರಾಷ್ಟ್ರದಲ್ಲಿ ರಾಜಕೀಯ ಪಕ್ಷಗಳನ್ನು ಒಡೆದು ಅಧಿಕಾರ ಕಬಳಿಸುವುದಕ್ಕೆ ನಡೆದ ಯತ್ನ, ಅದರಲ್ಲಿ BJP ಯಶಸ್ವಿಯಾದದ್ದು. ಈಗ ನೋಡಿದರೆ ಇವತ್ತಿನ ಚುನಾವಣೆಯಲ್ಲಿ ಒಂದು ಕಡೆ ಮಹಾಯತಿ ಅಂದರೆ BJP ಮಿತ್ರ ಪಕ್ಷಗಳು, ಇನ್ನೊಂದು ಕಡೆ ಕಾಂಗ್ರೆಸ್, NCP, Shiv Sena Uddhav Thackeray ಅವರ ಮಹಾವಿಕಾಸ್ ಅಗಾಡಿ. ಯುದ್ಧ ನಡೀತಾ ಇದೆ, ಪಕ್ಷವನ್ನು ಒಡೆಯಲಾಗಿದೆ, ಎಲ್ಲ ಮಾಡಲಾಗಿದೆ. ಆದರೆ ನಿನ್ನೆ ಒಂದು ಘಟನೆ ನಡೀತು, ಅದ್ರ ಬಗ್ಗೆ ನಾನು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೆ. ವಿನೋದ್ ತಾವಡೆ, ಈ ಹೆಸರು ಕೇಳಿದ್ದೀರಾ ನೀವು? ಕರ್ನಾಟಕದ ಭಾಳ ಜನರಿಗೆ ಹೆಸರು ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. Is the most powerful man in BJP. ಇತ್ತೀಚಿನ ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಹಳ ಹತ್ತಿರದವರು ಅಂತ ಹೇಳಲಾಗ್ತಾ ಇದೆ ವಿನೋದ್ ತಾವಡೆ ಅವರು. ಈ ವಿನೋದ್ ತಾವಡೆ ಮೂಲಭೂತವಾಗಿ ಮಹಾರಾಷ್ಟ್ರದವರೇ, ಆದರೆ ಇವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಎಂಥ ಹುದ್ದೆ ನೋಡಿ, ಎಂಥ ಪವರ್ಫುಲ್ ಮ್ಯಾನ್. ಒಂದು ಘಟನೆ ನಡೆದೋಯ್ತು. ಅವರು ನಿನ್ನೆ ಮುಂಬೈಗೆ ಬಂದಿಳಿದಿದ್ರು. ಮುಂಬೈ ಸಮೀಪದ ಒಂದು ಹೋಟೆಲ್ಲು. ಆ ಹೋಟೆಲ್ನಲ್ಲಿ ಇದೊಂದು ಸಿನಿಮಾ, ಇದರ ಕತೆ ಇದ್ದಾಗಿದೆ ಕಣ್ರಿ. ಸೊ ಆ ಸ್ಟಾರ್ ಹೋಟ್ಲಲ್ಲಿ ಅವ್ರು ಕೂತಿದ್ರು, ಭಾಳ ಜನ ಇದ್ರು. ಆಗ ಅಲ್ಲಿ ಮಹಾರಾಷ್ಟ್ರದ ಇನ್ನೊಂದು ಪಕ್ಷ ಇದೆ, ಅದು ಬಹುಜನ್ ವಿಕಾಸ್ ಅಗಾಡಿ. ಅವರ ಮುಖ್ಯಸ್ಥ ಠಾಕ್ರೆ ಅಲ್ಲ, ಠಾಕೂರ್ ಅಂತ. ಸೊ ಈ ಠಾಕೂರ್ ಬಗ್ಗೆ ತಿಳ್ಕೋಬೇಕು. Is basically ಅವರು ಮೂಲಭೂತವಾಗಿ ಮೊದಲು ದಾವೂದ್ ಇಬ್ರಾಹಿಮಿಗೆ ಹತ್ತಿರದವರು ಆಗಿದ್ರು ಅಂತ ಹೇಳಲಾಗ್ತಾ ಇದೆ. Whatever it may be, ಕಳೆದ ವಿಧಾನಸಭೆಯಲ್ಲಿ ಅವರ ಪಕ್ಷ 3 ಸ್ಥಾನಗಳನ್ನು ಗೆದ್ದಿತ್ತು, ಬಹುಜನ್ ವಿಕಾಸ್ ಅಗಾಡಿ. ಸೊ ಯಾವಾಗ ಈ ವಿನೋದ್ ತಾವಡೆ ಅವರು ಬಂದರು ಮುಂಬೈಗೆ, ಹೋಟೆಲ್ನಲ್ಲಿ ಉಳಿದುಕೊಂಡ್ರು, ಆಗ ಇದ್ದಕ್ಕಿದ್ದಾಗಿ ಠಾಕೂರ್ಗೆ ಒಂದು ಫೋನ್ ಬರುತ್ತೆ.
ಆ ಫೋನ್ ಬಂದ ತಕ್ಷಣ ಅವರು ಅವರ ಮಗನನ್ನು ಕಳೀತಾರೆ. ಅವ್ರ ಮಗ ಕೂಡ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ತಕ್ಷಣ ಕಾರ್ಯಕರ್ತನ ಕರ್ಕೊಂಡು ಹೋಗಿ ಹೋಟೆಲಿಗೆ ಹೋಗು. ಸರಿ, ಮಗ ತನ್ನ ಸೈನ್ಯದೊಂದೇ ಹೋಟೆಲ್ಗೆ ಹೋಗ್ತಾನೆ. ಅಲ್ಲಿ ಗೌರವಾನ್ವಿತ ವಿನೋದ್ ತಾವಡೆ ಅವರು ಪ್ರಧಾನಿ ಹತ್ರ, ಸನ್ಮಾನ್ಯ ಗೃಹ ಸಚಿವರ ಹತ್ರ ಸಿಕ್ಕಾಕಬಿಡ್ತಾರೆ. ಹೇಗೆ ಸಿಕ್ಕಾಕತ್ತಾರೆ? ಹಣ ಹಂಚುತ್ತಾ ಇರೋದು. ಸೊ ಅದ್ರ ಜೊತೆಗೆ ಒಂದು ಡೈರಿ ಸಿಗುತ್ತೆ, ಅದು ಭಾಳ ಕುತೂಹಲಕರ. ಈ BJPಗೂ ಡೈರಿಗೂ ಏನೋ ಭಾಳ ಹತ್ರ. ನಮ್ಮ Yadiyoorappa ರ ಒಂದು ಡೈರಿ ಸಿಕ್ಕಾಕೊಂಡಿತ್ತು ಅವ್ರಿದಾದಾಗ. ಸೊ ಆ ಡೈರಿಯಲ್ಲಿ ಅವ್ರು ಬರೆದಿದ್ದರು, ಪತ್ರಕರ್ತರ ಹೆಸರು ಇತ್ತು, ಯಾರ್ಯಾರಿಗೆ ಎಷ್ಟು ಕಾಸು ಕೊಟ್ವಿ. ನಂತರ ಅವ್ರದ್ದಲ್ಲ ಅಂತ ಡಿನೈ ಮಾಡಲಾಯ್ತು. ಬಟ್ ಈ ಡೈರಿ BJP ಯಾವಾಗಲೂ ಡೈರಿ ಇಟ್ಟಿರ್ತಾರೆ ಅವರು. ಯಾಕಂದ್ರೆ ಭಾಳ ಶಿಸ್ತುಬದ್ಧ ಪಕ್ಷ ನೋಡಿ, ಶಿಸ್ತಿರ್ಬೇಕು, ಡಿಸಿಪ್ಲಿನ್ is most, ಪ್ರಾಮಾಣಿಕತೆ ಭಾಳ ಮುಖ್ಯ. ಯಾರಿಗೆ ಎಷ್ಟು ದುಡ್ಡು ಕೊಟ್ಟು ಅನ್ನೋದು ಬರೆದಿರ್ಬೇಕು, ಪ್ರಾಮಾಣಿಕತೆ ಅಲ್ವಾ? ಪ್ರಾಮಾಣಿಕರಾಗಿದ್ದವ್ರು ಎಲ್ಲ ಅಕೌಂಟ್ ಇರಬೇಕು. ಎನಿವೆ ಈ ಮಹಾಶಯದ್ದು ಡೈರಿನೂ ಸಿಕ್ಕಾಕ್ತು, ಅದ್ರಲ್ಲಿ ಭಾಳಷ್ಟು ನಾಯಕರದ್ದು. ಸೊ ಏನು ಮಾಡಿದ್ರು, 50,000 50,000 ಯಾರ್ಯಾರಿಗೆ ಕೊಟ್ಟೆ, ಏನೇನು ಕೊಟ್ಟೆ, ಡೆಲ್ಲಿಗೆ ಬಂದವರಲ್ವಾ. ನಂತರ ಪಕ್ಷದ ಮಹಾನಾಯಕರಿಗೆ ಹೇಳಬೇಕು, ಹೇಳೋದು ಬೇಡವಾ, ದುಡ್ಡು ಇಷ್ಟಿಷ್ಟು ಕೊಟ್ಟೆ ಸರ್, ಇಷ್ಟು ಜನಕ್ಕೆ ಇಷ್ಟು ಕೊಟ್ಟೆ, ಇಷ್ಟು ಇವರಿಗೆ ಇಷ್ಟು ಕೊಟ್ಟೆ, ಇಷ್ಟು ಕೊಟ್ಟೆ, ಲೆಕ್ಕ ಕೊಡ್ಬೇಕಲ್ವಾ. ಲೆಕ್ಕ ಕೊಡದಿದ್ರೆ ಬಿಡಲ್ಲ ಪ್ರಾಮಾಣಿಕ ಪಕ್ಷ ಅಲ್ವಾ. ಹಿಂದ್ಗಡೆ RSS ಅಂತ ದೇಶಭಕ್ತ ಸಂಸ್ಥೆ ಅವ್ರ ಜೊತೆಗಿದೆ. ಸೊ ಮಹಾನ್ ಅಪ್ಪಟ ಪ್ರಾಮಾಣಿಕರು. ಈ ಕಾಂಗ್ರೆಸ್ ಉಳಿದ ಪಾರ್ಟಿ ಹಾಗೆ ಸುಳ್ರು ಗಿಳ್ರು ಅಲ್ಲ ಅವರು, ಭಾಳ ಭಾಳ ಪ್ರಾಮಾಣಿಕರು. ಸರಿ, ಓಕೆ, ಹೋಯ್ತು. ಪ್ರಾಮಾಣಿಕತೆ ಅಲ್ಲಿ ಎಕ್ಸಿಬಿಟ್ ಆಗೋಯ್ತು. ಠಾಕೂರ್ ಅವ್ರ ಕಂಪ್ನಿಯವರೆಲ್ಲ ಬಂದರು. ಸೊ ಒಂದು ರೂಮ್ನಲ್ಲಿ 9.5 ಲಕ್ಷ ಸಿಕ್ತು, ಇನ್ನೊಂದು ರೂಮ್ ಪಕ್ಕದಲ್ಲೇ ಇರೋದು, ಅದರಲ್ಲಿ 10 ಲಕ್ಷ ಚಿಲ್ಲರೆ ಸಿಕ್ತು. ಅದರ ಜೊತೆಗೆ ಲೆಕ್ಕ ಹಾಕಿದಾಗ ಆರೋಪ ಏನು ಅಂದರೆ, ಈ ಮಹಾಶಯರು 5 ಕೋಟಿ ರೂಪಾಯಿಯನ್ನು ಹಂಚೋದಕ್ಕೆ ತಂದಿದ್ರು. ಎಷ್ಟು? 5 crores. ಒಂದು ಯುಸಿ ವಿಧಾನಸಭಾ ಕ್ಷೇತ್ರ ಒಂದೆರಡು ಕ್ಷೇತ್ರಗಳಿಗೆ ಹಂಚಕ್ಕೆ ಇನ್ನು ಎಷ್ಟು ದುಡ್ಡು ಹೇಗೆ ಹಂಚಿರ್ಬೋದು. ಗಲಾಟೆ ಹತ್ಕೊಬಿಡ್ತು, ಇನ್ನೊಂದಾಯ್ತು ಮತ್ತೊಂದಾಯ್ತು. ಸರಿ, ಈ ಇಲೆಕ್ಷನ್ ಕಮಿಷನ್ ಏನು ಮಾಡಬೇಕು? ಪಾಪ ಬರಕ್ಕೆ ಮನ್ಸಿರ್ಲಿಲ್ಲ. ಅವ್ರೇನಿದ್ರು ಬೇರೆಯವರ ವಿರೋಧ ಪಕ್ಷಗಳ ಹೆಲಿಕಾಪ್ಟರ್ನ ಇದು ಮಾಡೋದು ಮತ್ತೊಂದು ಮಾಡೋದು ಇಂಥದ್ರಲ್ಲಿ ನಿರತರಾಗಿದ್ದರು. ಉದ್ಧವ್ ಠಾಕ್ರೆ ಹೆಲಿಕಾಪ್ಟರ್ ತಡೆಯೋದು, ಇನ್ನೊಬ್ಬರು ತಡೆಯೋದು, ಅದನ್ನು ನೋಡೋದು ಇದನ್ನ ನೋಡೋದು. BJP ಅವರಿಗೆ ಹಂಗಲ್ಲ, ಅವ್ರು ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ತೊಂದರೆ ಇಲ್ಲ. ತಕ್ಷಣ ಕೂಡ ಬಿಸಿ ಎಲ್ಲ ಬಂದು ಅವರು ಈವನ್ ಆ್ಯಕ್ಚುಲಿ ರೂಮನ್ನು ಸೀಸ್ ಮಾಡಬೇಕಾಗಿತ್ತು, ಎಲೆಕ್ಷನ್ ಸೀಸು ಕೂಡ ಮಾಡಿಲ್ಲ. ಅಷ್ಟೊತ್ತಿಗೆ ಸುಮಾರು ದುಡ್ಡು ಹಂಚಲಾಗಿತ್ತು ಅಂತ ಹೇಳಲಾಗ್ತಾ ಇದೆ.
ಹಣವನ್ನು ಆಗಲೇ ಸಾಕಷ್ಟು ಜನರಿಗೆ, ಯಾಕಂದರೆ ಬೆಳಗ್ಗೆಯಿಂದ ಅಲ್ಲಿ ಜನ ಬರ್ತಾ ಇದ್ರು. ಇದು ನೋಡಿ, ಆ ಪ್ಲ್ಯಾನ್ ನೋಡಿ, ಕಾಂಗ್ರೆಸ್ನವ್ರಿಗೆ ಈ ಪ್ಲ್ಯಾನ್ ಮಾಡೋಕ್ಕೂ ಬರಲ್ಲ. ಎಂಥ ಪ್ಲ್ಯಾನ್ ಅಂದರೆ, ಕೊನೆಗೆ ಎಲೆಕ್ಷನ್ ಕಮಿಷನ್ ಬಂದು ನೋಡೋ ಹೊತ್ತಿಗೆ ಅಲ್ಲಿ ಅದಕ್ಕೆ ಸಾಕ್ಷ್ಯ ಒದಗಿಸಬಹುದಾಗಿದ್ದ CCTV ಫುಟೇಜೇ ಇಲ್ಲ. ಆ ಹೊತ್ತಿಗೆ ಅದು ಖರಾಬ್. ಅಪ್ಪ ಶಿವನೇ ಶಂಕರ. ಯಾಕೆಂದರೆ ಹೋಟೆಲಲ್ಲಿ ಯಾರು ಬಂದು, ನೀವು ರೂಮಿನ ಒಳಗಡೆ CCTV ಇರಲ್ಲ ನಿಜ, ಬಟ್ ಕಾರಿಡಾರ್ನಲ್ಲಿ CCTV ಇರುತ್ತೆ, ಹೊರಗಡೆ ಇರುತ್ತೆ. ಈ BJP ನಾಯಕರನ್ನ ನೋಡೋದಕ್ಕೆ ಯಾರು ಬಂದರು, ಅದು ಬೆಳಗಿಂದಲೇ ಭಾಳಷ್ಟು ಜನ ಅಲ್ಲಿ ಬಂದು ಹೋಗ್ತಾ ಇದ್ರಂತೆ. ಅದ್ರಲ್ಲಿ ಮಹಿಳೆಯರಿದ್ದರು, ಪುರುಷರಿದ್ದರು, ಎಲ್ಲರೂ ಇದ್ದರು, ಬರ್ತಿದ್ರು ಹೋಗ್ತಿದ್ರು, ಬರ್ತಿದ್ರು ಹೋಗ್ತಿದ್ರು. ಈಗಿನ ವರದಿ ಪ್ರಕಾರ ಕೆಲವು ಕವರ್ಗಳಲ್ಲಿ ದುಡ್ಡು ಹಾಕಿಡಲಾಗಿತ್ತು. ಕವರ್ನಲ್ಲಿ ದುಡ್ಡು ಹಾಕ್ಬಿಟ್ಟಂದ್ರೆ ಲೇಟ್ ಆಗಬಾರ್ದು ನೋಡಿ ಅಲ್ವಾ, ಇವತ್ತು ಎಲೆಕ್ಷನ್ನು, ನಿನ್ನೆ ಇದು ಲೇಟ್ ಆಗಬಾರ್ದಲ್ಲ. ಫುಲ್ಲು ಕವರ್ನಲ್ಲಿ ದುಡ್ಡು ಹಾಕಿಟ್ಬಿಟ್ಟು ಬಂದವರಿಗೆ ಕೆಲವು 50,000 ಇತ್ತಂತೆ, ಇನ್ನೊಂದು ಇತ್ತಂತೆ. ಬೆಳಗಿಂದ ಜನ ಬರ್ತಾನೆ ಇದ್ರು, ಅವ್ರಿಗೆ ದುಡ್ಡು ಕೊಡೋದು ಕಳ್ಸೋದು ದುಡ್ಡು. ಆದರೆ ಇದು ಫುಟೇಜ್ ಏನಿದೆ, ಈ ಫುಟೇಜ್ ಸಿಕ್ಕರೆ ತಾವಡೆ ಎಕ್ಸ್ಪೋಸ್ ಆಗ್ತಾರೆ. ಆದರೆ ಆ ಪ್ಲ್ಯಾನ್ ನೋಡಿ, ಹೋಟೆಲ್ನವ್ರ ಜೊತೆ ಸೇರ್ಕೊಂಡು ಆ ಪ್ಲ್ಯಾನ್ ಅಪ್ಪ, ನಾನು ಅದಕ್ಕೆ ಹ್ಯಾಟ್ಸ್ ಆಫ್, ಹೆಂಗೆ ಮಾಡ್ತಾರೆ ನೋಡಿ. ಸೊ ಹೋಗಿದ್ರೆ ಅಲ್ಲಿ ನೋಡಿದ್ರೆ CCTV ಫುಟೇಜೇ ಇಲ್ಲ, ಎಷ್ಟು ಯಾವುದಿಲ್ಲ, ಈ ತಾವಡೆ ಬಂದ ಮೇಲಿಂದು ನಂತರದ್ದು ಫುಟೇಜ್ ಇಲ್ಲ. ಅದೇನಾಗಿದೆ, CCTV ಖರಾಬ್ ಅಂತ. ಸೊ ಈ ಬಗ್ಗೆ ದೊಡ್ಡ ಹಂಗಾಮ ಆಗೋಯ್ತು, ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಬರೋಕ್ಕೆ ಶುರು ಆಯಿತು, ಎಲ್ಲ ಇದಾಗೋಯ್ತು. ಸೊ ಎಲೆಕ್ಷನ್ ಕಮಿಷನ್ ಆವಾಗ ಅನಿವಾರ್ಯವಾಗಿ ಕ್ರಮ ಕೈಗೊಳ್ಳಬೇಕಾಯ್ತು. ಸೊ ಎಲೆಕ್ಷನ್ ಕಮಿಷನ್ ಒಂದು ಕಡೆ ಕ್ರಮ ತಗೋಬೇಕು, ಫೈನ್ ಬಂದರು, ಅವ್ರ ಕೇಸು ತಾವಡೆ ವಿರುದ್ಧ ಕೇಸ್ ಫೈಲ್ ಮಾಡಿದ್ರು, ಪೊಲೀಸರು ಬಂದರು. ಅಲ್ಲಿ ಸರ್ಕಾರ ಇರೋದು ಯಾರ್ದು, ಅವ್ರದ್ದು BJP company ಇದೆ ತಾನೆ. ಸೊ ಆ ಕಾರಣಕ್ಕೆ ಅವ್ರು ಹಾಕಿರುವ ಕೇಸ್ನ ಸೆಕ್ಷನ್ಗಳೇನಿವೆ, ಆ ಸೆಕ್ಷನ್ಗಳು ಕೂಡ ಈಸಿಯಾಗಿ ತಪ್ಪಿಸಿಕೊಂಡು ಹೋಗಬಹುದಾದ ಸೆಕ್ಷನ್ಗಳು. ಸೊ ಈ ಮಹಾರಾಷ್ಟ್ರ ಚುನಾವಣೆ ಏನಿದೆ ಅದನ್ನು BJP ಎಷ್ಟು ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದು ನೋಡಿ. ಏನೇ ಆಗಲಿ ಗೆಲ್ಲೇಬೇಕು, ಯಾವುದೇ ಮಾರ್ಗ ಮುಖ್ಯ ಅಲ್ಲ, ಗುರಿ ಮುಖ್ಯ ಬದುಕಿನಲ್ಲಿ, ಗೊತ್ತಾಯ್ತಾ? ಯಾವುದು ಮುಖ್ಯ ಅಲ್ಲ. ತತ್ವ ಸಿದ್ಧಾಂತಗಳು ಹೇಳೋದಕ್ಕೆ, ಮಾಡೋದಕ್ಕೆ ಬೇರೆ ಅಲ್ವಾ. ಸೊ ಹೀಗಾಗ್ಬಿಟ್ಟು ಇಡೀ ಈ ಮಹಾರಾಷ್ಟ್ರ ಚುನಾವಣೆ ಚಾಲೆಂಜಿಂಗ್ ಅಂತ.
ಎಸ್ಪೆಷಲಿ BJPಗಂತೂ ಚಾಲೆಂಜ್. ಯಾಕಂದರೆ ಶಿವಸೇನೆಯನ್ನು ಒಡೆದ್ರು, NCPಯನ್ನು ಒಡೆದ್ರು, ಯಾರನ್ನು ಪರ್ಚೇಸ್ ಬೇಕಾ ಹೊಸ ಎಕ್ಸ್ಪಿರಿಮೆಂಟ್ಗಳು ಮಹಾರಾಷ್ಟ್ರದಲ್ಲಿ ನಡೆದವು ಜಾಸ್ತಿ. ಸೊ ಒಡೆದು ಕುಟುಂಬಗಳನ್ನು ಒಡೆದ್ರು. ದೇಶದಲ್ಲಿ ನಾವೆಲ್ಲ ಒಂದು, ಎಲ್ಲರನ್ನ ಒಂದಾಗಿರ್ತೀನಿ ಅನ್ನುವ ಹೇಳಿಕೆ ನೀಡುವ ಮೂಲಕ ಈ ಒಡೆಯುವ ರಾಜಕಾರಣ ಮತ್ತು ಕೆಡಗುವ ರಾಜಕಾರಣ, ಒಡೆಯುವ ರಾಜಕಾರಣ ಮತ್ತು ಕೆಡವುವ ರಾಜಕಾರಣ, ಇದು ಇಡೀ BJP ಕಾರ್ಯಾಚರಣೆಯ ಮೂಲ ಅಂಶ. ಇದು ಕೇಂದ್ರ ಬಿಂದು ಅದೇನೆ. ಅವರು ಕೆಡವುತ್ತಾರೆ ಇಲ್ವಾ ಒಡಿತಾರೆ. ಆ ಕೆಡವುವ ಕ್ರಿಯೆ ಬಾಬ್ರಿ ಮಸೀದಿ ಕೆಡವುವ ಕಾಲದಿಂದ ಬಂತು. ಕೆಡವುತ್ತಾ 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 ಹೋಗೋದು, ಒಡಿತಾ ಒಡಿತಾ ಹೋಗೋದು, ಪಕ್ಷಗಳನ್ನ ಒಡೆಯೋದು, ಖರೀದಿ. ಕರ್ನಾಟಕದಲ್ಲೇ ನೋಡಿದ್ದೀವಲ್ವಾ, ಖರೀದಿ ಮಾಡೋದು. ಈಗಲೂ ಕೂಡ ಒಬ್ಬೊಬ್ಬರಿಗೆ 50 ಕೋಟಿ ಅನ್ನಲಾಗುತ್ತೆ, 100 ಕೋಟಿ ಅನ್ನಲಾಗುತ್ತೆ, ಶಾಸಕರನ್ನ ಖರೀದಿ ಮಾಡೋದು, ಒಡೆಯೋದು, ಪಾರ್ಟಿಗಳನ್ನು ಹೊಡಿತಾ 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 ಎಲ್ಲ ಅದರಲ್ಲಿ ಯಾರ್ಯಾರು ದುಷ್ಟರು ಪರ್ಚೇಸೇಬಲ್ ಕಮ್ಯುನಿಟಿ ಇರ್ತಲ್ಲ ರಾಜಕಾರಣದೆಲ್ಲ, ಅವ್ರನ್ನೆಲ್ಲ ಎತ್ತಾಕೊಳ್ಳೋದು. ಕಳ್ಳರು, ಸುಳ್ಳರು, ಅಯೋಗ್ಯರು, ಅವ್ರನ್ನೆಲ್ಲ ತಗೊಂಡು ಅಧಿಕಾರ ಮಾಡೋದು. ಆವಾಗ ಜೈ ಶ್ರೀರಾಮ್ ಅಷ್ಟೆ. ಬಾಯಲ್ಲಿ ಮಂತ್ರ, ಮನಸ್ಸಿನಲ್ಲಿ ಷಡ್ಯಂತ್ರ. ಏನು ಹೇಳಿ? ಬಾಯಲ್ಲಿ ಮಂತ್ರ, ಮನಸ್ಸಿನಲ್ಲಿ ಷಡ್ಯಂತ್ರ. ಬಾಯಲ್ಲಿ ತತ್ವ, ಮನಸ್ಸಿನಲ್ಲಿ ಯಾವ ತತ್ವನೂ ಇಲ್ಲ, ಏನೂ ಇಲ್ಲ ಅಲ್ವಾ? ಹಾಕಿಕೊಳ್ಳೋದು ಕಾವಿ, ಹೆಗಲ ಮೇಲೆ ಕೇಸರಿ ಶಾಲು, ಮನಸ್ಸಿನ ಒಳಗಡೆ ಇಡೀ ರಾಜಕಾರಣವನ್ನು ನಾಶಪಡಿಸುವ ಷಡ್ಯಂತ್ರ. ಇಲ್ಲವೇ ಇವತ್ತು ಚುನಾವಣಾ ನಡೀತಾ ಇದೆ. ಸಂಜೆ ಹೊತ್ತಿಗೆ ಎಕ್ಸಿಟ್ ಪೋಲ್ಗಳು ಬರೋದು ನೋಡೋಣ, ಎಕ್ಸಿಟ್ ಪೋಲ್ ಹೇಗೆ ಬರುತ್ತೆ ಅಂತ. ಎಕ್ಸಿಟ್ ಪೋಲನ್ನು ಸೈಂಟಿಫಿಕ್ಕಾಗಿ ಪರ್ಫೆಕ್ಟಾಗಿ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಆದರೆ ಎಕ್ಸಿಟ್ ಪೋಲ್ ಮಾಡುವವರೇ ಯಾರಿಗೋ ಮಾರಾಟ ಆಗಿ ಹೋಗ್ಬಿಟ್ರೆ ಯಾವನೇನು ಮಾಡೋಕ್ಕಾಗಲ್ಲ ಅಲ್ವಾ? ಬಟ್ ಏನೇ 23ಕ್ಕೆ ರಿಸಲ್ಟ್ ಬರಬೇಕು. ಇದು ಆದರೆ ಇದು ಒಟ್ಟಾರೆಯಾಗಿ ಇದು ಬಹಳ ಮುಖ್ಯವಾದ್ದು ಅಂತ ಇವತ್ತು ಈ ಬೆಳಬೆಳಗ್ಗೆ ನೋಡ್ತಾ ಇದ್ದೆ, ಶರದ್ ಪವಾರ್ ಅವರ ಪುತ್ರಿ ಸುಪ್ರಿಯಾ ಸುಳೆ ಮೇಲೆ ಬಿಟ್ಕಾಯಿನ್ ಆರೋಪವನ್ನು ಮಾಡಲಾಗಿದೆ. ಅವರು ಆ್ಯಕ್ಚುಲಿ ಅವರು ದೂರನ್ನು ಕೊಟ್ಟಿದ್ದಾರೆ ಕಾಣುತ್ತೆ. ಬಿಟ್ಕಾಯಿನ್ ವ್ಯವಹಾರದಲ್ಲಿದ್ದರು, ಅವ್ರದ್ದೇ ಧ್ವನಿ ಅಂತ ಬೆಳಗಿಂದ ಹೇಳ್ತಾರೆ. ಏನಾದ್ರು ಲಾಸ್ಟ್ ಮಿನಿಟ್ ಏನಾದರೂ ಸ್ವಲ್ಪ ಆಗುತ್ತೇನೋ ಅಂತ, ಯಾಕಂದ್ರೆ ನಿನ್ನೆ ಆಯ್ತಲ್ಲ, ದುಡ್ಡು ಹಂಚಕ್ಕೆ ಹೋಗ್ಬಿಟ್ಟು ಸಿಗಾಕಬಿಟ್ರಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಪ್ಯಾಚಪ್ ಮಾಡೋದಕ್ಕೆ ಈಗ ಅವ್ರ ಮೇಲೆ ಆರೋಪ ಮಾಡಲಾಗಿದೆ. Anyway, it's a most important election. ಈ ಚುನಾವಣಾ ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೂ ಪರಿಣಾಮ ಬೀರುತ್ತೆ, ರಾಷ್ಟ್ರ ರಾಜಕಾರಣದ ಮೇಲೂ ಪರಿಣಾಮ ಬೀರುತ್ತೆ, ಎಲ್ಲ ಕಡೆ ಬೀಳುತ್ತೆ. ಈ BJPಯ ಎಕ್ಸ್ಪೆರಿಮೆಂಟ್ ಏನಿದೆಯಲ್ಲ, ಅದಕ್ಕೊಂದು ಎಸಿಡ್ ಟೆಸ್ಟ್. ಈ ಒಡೆಯುವ ರಾಜಕಾರಣ ಅಥವಾ ಕುಟುಂಬವನ್ನು ಒಡೆಯುವುದು, ಎಲ್ಲವನ್ನು ಒಡೆಯುವುದು.
ದೇಶದ ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರನ್ನ ಒಡೆಯುವುದು. ಈ ಒಡೆಯುವ ರಾಜಕಾರಣವನ್ನು ಮಹಾರಾಷ್ಟ್ರದ ಜನ ಯಾವ ರೀತಿ ಒಪ್ಕೋತಾರೆ? Maharashtra is entirely different culture ಇರುವ ರಾಜ್ಯ, ಅಷ್ಟು ಸುಲಭ ಅಲ್ಲ ಅವ್ರನ್ನ ಬಲಿ ಹಾಕೋದು. Yes, let us see, let us wait, ಏನಾಗುತ್ತೆ ಅಂತ ನೋಡೋಣ. ಸಂಜೆ ಎಕ್ಸಿಟ್ ಪೋಲ್ ಬರಲಿ. ಎಸ್, ಇನ್ನೇನಾದರೂ ಬೇರೆ ವಿಚಾರಗಳಿದೆ ತಮ್ಮ ಎದುರು ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.